ನಮಸ್ಕಾರ ಫ್ರೆಂಡ್ಸ್, ದೊಡ್ಡ ಬ್ಲಾಗ್ ಏನು ಮಾಡಿಲ್ಲ ರೀ, ಸುಮ್ಮನೆ 2 ನಿಮಿಷದ ಬ್ಲಾಗ್ ಇದು. ಸಾಯಂಕಾಲ ಸ್ನ್ಯಾಕ್ಸಿಗೆ ತಿನ್ನಕ್ಕೆ ಮಾಡಕತ್ತೀನಿ ನೋಡ್ರಿ ನಾನು. ಉಳ್ಳಾಗಡ್ಡಿ, ಟಮಾಟಿ, ಸೌತೆಕಾಯಿ, ಇದು ಕ್ಯಾರೆಟ್ ರೀ. ಅಷ್ಟು ಹೆಚ್ಚಿ ಎಲ್ಲ ಕಲಸ್ಕೊಂಡು ಕೊತ್ತಂಬರಿ, ಕರಿಬೇವು ಎಲ್ಲ ಕಲಸಿ, ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು, ಸ್ವಲ್ಪ ವಾಯ್ಸ್ ಇದಾಗೈತ್ರಿ ನಂದು. ಇದು ಬಟಾಣಿ ರೀ. ಏಕಂತಂದ್ರೆ ಅದು ನೆಗಡಿ ಆದಂಗೆ ಆಗ್ಬಿಟ್ಟೈತ್ರಿ, ಒಟ್ಟು ಮಾತಾಡೋಕೆ ಆಗವಲ್ತು ರೀ ನನಗೆ. ಸ್ವಲ್ಪ ನಿಂಬೆಹಣ್ಣು ಹಿಂಡಕತೈತಿ ನೋಡ್ರಿ ಇಲ್ಲಿ. ಅದು ಹೆಂಗೆ ಗಂಟಲ್ದಾಗ ಗುಳ್ಳೆದ್ದವ ಏನಾಗೈತಿ ಏನ್ರಿ, ಒಟ್ಟು ಮಾತಾಡೋಕೆ ಆಗವಲ್ತು ನಂಗೆ. ಎಷ್ಟಾಗುತ್ತೆ ಅಷ್ಟು ಮಾತಾಡಿ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ. ಜಾಸ್ತಿ ವೀಡಿಯೋ ಮಾಡೋದಾಗಿಲ್ಲ ನಿನ್ನೆ ನನಗೆ. ಇವು ಹಪ್ಪಳ ರೀ, ಇವು ಇಲ್ಲಿ ಕರ್ದಿಟ್ಟೈತೆ ನೋಡ್ರಿ. ಕರಿಯೋದೇನು ತೋರಿಸಿಲ್ಲ ಅವು. ಆಕಿನ ಸೌಮ್ಯನ ಕರ್ದಾಳ. ಅವನ್ನ ಎಲ್ಲ ಹಪ್ಪಳ ಮ್ಯಾಗ ಈ ಥರ ಹಾಕ್ಬೇಕು ನೋಡ್ರಿ. ಹಪ್ಪಳ ಅಂತ ನಾವು ಹಪ್ಪಳ ಅಂತೀವಿ ರೀ, ಪಾಪಡೇನ ಅಂತಾರಂತ್ರಿ ಅವಕ್ಕೆ. ನಮ್ಮ ಸೌಮ್ಯ ಅಂದ್ಲು ಹಿಂದಗಡೆ. ಸ್ವಲ್ಪ ದಾಣಿ ಹಾಕಕತ್ತೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗಿದ್ದವು ರೀ. ನಮ್ಮ ಸೌಮ್ಯ ಐಡಿಯಾ ಕೊಟ್ಟಾಳ್ರಿ ಇದು, ನಮ್ಮ ಮಮ್ಮಿ ಈ ಥರ ಮಾಡ್ಬೇಕು ನೋಡು ಸಾಯಂಕಾಲ ಸ್ನ್ಯಾಕ್ಸಿಗೆ ಅಂತ. ಸ್ವಲ್ಪ ನಿಂಬೆಹಣ್ಣು ಹಿಂಡಕತ್ತೀನಿ ರೀ. ಮ್ಯಾಗೆಲ್ಲ ಒಟಾಣಿ ಹಾಕೈತೆ ನೋಡ್ರಿ. ಏನೋ ಸ್ವಲ್ಪ ಚೇಂಜ್ ಇರಲಿ ಅಂತಂದು ಈ ಥರ ಚಾಕು ತಗೊಂಡು ಕಟ್ ಮಾಡೈತೆ ನೋಡ್ರಿ. ಎಲ್ಲ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಮ್ಮ ಎಲ್ಲ ವಿಡಿಯೋ ನೋಡ್ರಿ, ನೀವು ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ ನಮ್ಗೆ. ನಮ್ಮ ಒಳ್ಳೊಳ್ಳೆ ರೀಲ್ಸ್ ವೀಡಿಯೋ ಬರಕತ್ತೇವ್ರಿ. ಯಾಕೆ ಇತ್ತೀಚೆಗೆ ವಿಡಿಯೋನ ನೋಡವಲ್ರಿ? ರೀಲ್ಸ್ ವಿಡಿಯೋ ನೋಡಿರಿ ಫ್ರೆಂಡ್ಸ, ಬ್ಲಾಗನ್ನು ನೋಡಿರಿ, ಸಪೋರ್ಟ್ ಮಾಡಿರಿ. ರೀಲ್ಸ್ ವಿಡಿಯೋ ಅಂತೂ ಇತ್ತೀಚೆಗೆ ಯಾಕೆ ಕಮ್ಮಿ ಮಾಡೀರಿ ನೋಡೋದು? ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ ನಮ್ಗೆ.